Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಯತೀಂದ್ರ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ರಲ್ವ, ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ ಅಂತ. ಆ ಹೇಳಿಕೆ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಗೊಂದಲಕ್ಕೆ, ದೊಡ್ಡ ಮಟ್ಟದ ಚರ್ಚೆಗೆ ಕಾರಣ ಆಯಿತು. ಸ್ವತಃ ಸಿದ್ದರಾಮಯ್ಯನವರೇ ಇದರಲ್ಲಿ ಇನ್ವಾಲ್ವ್ ಆಗಿ ತಮ್ಮ ಪುತ್ರನಿಗೆ ಬುದ್ಧಿ ಮಾತನ್ನ ಹೇಳುವ ಹಂತಕ್ಕೆ ಇದು ಹೋಯಿತು. ಇದೀಗ ಯತೀಂದ್ರ ಹೇಳಿಕೆಗೆ CM ಪ್ರತಿಕ್ರಿಯಿಸಲಿ ಅಂತ ಟಾಂಗ್ ಕೊಡಲಾಗಿದೆ. ಈ ಎಲ್ಲ ಬೆಳವಣಿಗೆಗಳು ಕೂಡ ಕಾಂಗ್ರೆಸ್ನಲ್ಲಿ ಆಗ್ತಾ ಇದೆ. ಡಿ.ಕೆ. ಶಿವಕುಮಾರ್ ಈ ಬಗ್ಗೆ ಯಾರಿಗೂ ಕೂಡ ಮಾತನಾಡದಂತೆ ಸಂದೇಶವನ್ನು ಕೊಟ್ಟಿದ್ದಾರಂತೆ. ಹಾಗಾದರೆ ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ? ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರ್, ನೇರ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ರಾಚಪ್ಪ, ಯತೀಂದ್ರ ಸಿದ್ದರಾಮಯ್ಯ ಕೊಟ್ಟಂತ ಹೇಳಿಕೆ ದೊಡ್ಡ ಮಟ್ಟದ ಒಂದು ಚರ್ಚೆಗೆ ಕಾರಣ ಆಗಿತ್ತು, ಮತ್ತೆ ಬಣಗಳು ಆಕ್ಟಿವ್ ಆಗೋದಕ್ಕೆ ಕಾರಣ ಆಗಿತ್ತು. ಈಗ ಡಿ.ಕೆ. ಶಿವಕುಮಾರ್ ಹೇಳಿದಾರಂತೆ ಯಾರು ಕೂಡ ಮಾತನಾಡಬಾರದು ಅಂತ.
ಪ್ರವೀಣ್, ಇದು ಈಗಿರುವಂಥ ವಿಚಾರ ಅಂತಂದರೆ ಯತೀಂದ್ರ ಸಿದ್ದರಾಮಯ್ಯ ಮತ್ತೊಮ್ಮೆ ಹೇಳಿಕೆ ಕೊಟ್ಟು ತಮ್ಮ ತಂದೆನೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಪಕ್ಷದ ವರಿಷ್ಠರು ಅದನ್ನು ಕ್ಲಿಯರ್ ಮಾಡಿದ್ದಾರೆ ಅಂತ ಮತ್ತೊಮ್ಮೆ ಹೇಳಿಕೆ ಕೊಡೋ ಮೂಲಕ ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ದಾರೆ. ಈ ಹಿಂದೆ ಏನು 9ನೇ ತಾರೀಕು ಅಥವಾ ಡಿಸೆಂಬರ್ 8ರಂದು ಇಲ್ಲಿ ಬೆಳಗಾವಿನಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದು, ಅದಾದ ನಂತರ ಸಾಕಷ್ಟು ಚರ್ಚೆಗಳಾಗಿತ್ತು. ಮತ್ತೆ ಪಕ್ಷದ ವರಿಷ್ಠರು ಎಲ್ಲರಿಗೂ ಸಹ ವಾರ್ನಿಂಗ್ ಕೊಟ್ಟರು, ಯಾವುದೇ ಕಾರಣಕ್ಕೂ ಮತ್ತೆ ಮಾತನಾಡೋದು ಬೇಡ ಅಂತ. ಆದರೆ ಮತ್ತೆ ಇಂದು ಯತೀಂದ್ರ ಸಿದ್ದರಾಮಯ್ಯವರು ಏನು ಗೆಸ್ಟ್ ಹೌಸ್ ಬಳಿ ಮತ್ತೊಮ್ಮೆ ಮಾತನಾಡೋ ಮೂಲಕ ಮತ್ತೆ ವಿವಾದಕ್ಕೆ ಕಾರಣವಾಗಿದ್ದಾರೆ. ಇದು ಸಂಬಂಧಪಟ್ಟಂತೆ ಡಿ.ಕೆ. ಹೇಳಿಕೆಯನ್ನು ನೀಡಲಿಲ್ಲ, ಅವರ ತಂದೆ ಅದ್ರ ಬಗ್ಗೆ ಉತ್ತರ ನೀಡಲಿ ಅಂತ ಹೇಳುವ ಮೂಲಕ ಅವರ ಮಗ ಮಾಡ್ತಿರುವಂಥ ಎಲ್ಲ ಆರೋಪಗಳು ಅಥವಾ ಮಗ ಕೊಡ್ತಿರುವಂಥ ಎಲ್ಲ ಹೇಳಿಕೆಗಳಿಗೆ ಅವ್ರ ತಂದೆ ಪರೋಕ್ಷವಾಗಿ ಕಾರಣರಾಗಿದ್ದಾರೆ. ಹಾಗಾಗಿ ಅವ್ರ ತಂದೆನೇ ಸ್ಪಷ್ಟನೆ ಕೊಡಲಿ ಅಂತ ಅನ್ನೋ ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು DCM DK ಮಾಡಿದ್ದಾರೆ. ಹೀಗಾಗಿ ಇದಕ್ಕೆ ಕೌಂಟರ್ ಆಗಿ ಏನು ಇಕ್ಬಾಲ್ ಹುಸೇನ್ ಅವರು ಸಹ ಮಾತನಾಡಿದ್ದಾರೆ. ನಾವು ಮಾತನಾಡೋ ಬಲಾತ್ಕಾರ, ಅವ್ರು ಹೇಳೋದು ಮಾತ್ರ ಚಮತ್ಕಾರ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಸಚಿವ ಬೈರತಿ ಸುರೇಶ್ ಅವ್ರ ಬಗ್ಗೆ ಹೇಳಿಕೆ ಕೊಡಿ, ಈ ಬಗ್ಗೆ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಆರ್.ವಿ. ದೇಶಪಾಂಡೆ ಅವರು ಯಾರೂ ಸಹ ಮಾತನಾಡೋದು ಬೇಡ ಅಂತ ಸಲಹೆ ಕೊಡ್ತಾ ಇದ್ದಾರೆ. ಹೀಗಾಗಿ ಈ ಸದ್ಯಕ್ಕೆ ಅಧಿಕಾರ ಹಂಚಿಕೆ ಸೂತ್ರ ಅಂತ ಗೊಂದಲ ಏನಿದೆ, ಗೊಂದಲ ಬಗೆಹರಿಯೋ ರೀತಿ ಕಾಣ್ತಾ ಇಲ್ಲ. ಯತೀಂದ್ರ ಸಿದ್ದರಾಮಯ್ಯವರು ಪದೇ ಪದೇ ಹೇಳಿಕೆ ಕೊಡ್ತಾ ಇರೋದು ಯಾಕೆ ಅಂತ ಅನ್ನೋದು ಗೊತ್ತಿಲ್ಲ. ಆದರೆ DCM DK Shivakumar ಬೆಂಬಲಿಗ ಶಾಸಕರು ಹೇಳ್ತಾ ಇರೋದು ಅಗತ್ಯವಾಗಿ ಬೇಕು ಅಂತಾನೆ ಅವರು ಅಥವಾ ಪ್ರಚೋದನೆ ನೀಡುವಂಥ ಒಂದು ಕೆಲಸವನ್ನ ಏನು CM ಬಣದ ಶಾಸಕರುಗಳು ವಿಶೇಷವಾಗಿ ಯತೀಂದ್ರ ಸಿದ್ದರಾಮಯ್ಯ ಮಾಡ್ತಿದ್ದಾರೆ ಅಂತ ಆರೋಪವನ್ನು ಮಾಡ್ತಿದ್ದಾರೆ. ಒಟ್ಟಾರೆಯಾಗಿ ಈ ವಿವಾದ ಮೊನ್ನೆ ತನಕ ಮತ್ತೆ ತಣ್ಣಗಾಗಿತ್ತು, ಮತ್ತೆ ಇದು ಬುಗ್ರೇಳುವಂಥ ಒಂದು ಸಾಧ್ಯತೆ ಕಂಡು ಬರ್ತದೆ. ಹೀಗಾಗಿ ಇದುವರೆಗೂ ಸಹ ಸಮಾಧಾನ ಮತ್ತು ಶಾಂತತೆಯನ್ನು ಕಾಪಾಡಿಕೊಂಡಿರುವಂಥ DCM DK Shivakumar ಯಾವುದೇ ಹೇಳಿಕೆಯನ್ನು ಕೊಡಲಿಲ್ಲ. CM ಅವರದ್ದು ನಿರ್ಧಾರ ಮಾಡಲಿ ಅಂತ ಅವ್ರಿಗೆ ಬಿಟ್ಟಿದ್ದಾರೆ. ಆದರೆ ಈ ರೀತಿ ಹೇಳಿಕೆ ಕೊಡೋ ಮೂಲಕ ಯಾರಿಗೆ ಇವರು ಪ್ರಚೋದನೆ ಕೊಡ್ತಾ ಇದ್ದಾರೆ, ಯಾವ ಕಾರಣಕ್ಕೋಸ್ಕರ ಈ ಸಂದೇಶವನ್ನು ರವಾನೆ ಮಾಡ್ತಿದ್ದಾರೆ? ಪಕ್ಷದ ವರಿಷ್ಠರು ಒಂದು ವೇಳೆ ಇದುವರೆಗೆ ಈಗಾಗಲೇ ಇಬ್ಬರು ವರಿಷ್ಠರು ಸಹ ಉಪಹಾರ ಕೂಟ ನಡೆಸಿ ಶಾಂತಿ ಸಮಾಧಾನದಲ್ಲಿ ಒಪ್ಪಂದ ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಅಂತ ಸಂದೇಶ ಈಗ ಇಬ್ಬರು ನಾಯಕರ ಸುಮ್ಮನಾದ ನಂತರ ಅವರ ಪುತ್ರ ಈಗ ಮಧ್ಯೆ ಏನು ಮಾತನಾಡ್ತಿರುವಂಥದ್ದು ಎಷ್ಟು ಮಟ್ಟಿಗೆ ಸಮಂಜಸ ಅಂತ ಅನ್ನೋದು ಸಹ ಗೊಂದಲಕ್ಕೆ ಕಾರಣವಾಗಿದೆ. ಅಥವಾ ಸಿದ್ದರಾಮಯ್ಯ ನೇರವಾಗಿ ಮಾತನಾಡ್ದೇನೆ ಅಥವಾ ಬೆಂಬಲಿಗರು ಮಾತನಾಡದೆ ಅವರ ಪುತ್ರದ ಮೂಲಕ ಉತ್ತರ ಕೊಡಿಸ್ತಾ ಇದ್ದಾರೆ ಅಂತ ಅನ್ನೋ ಪ್ರಶ್ನೆನೂ ಸಹ ಉದ್ಭವಿಸಿದೆ. ಒಟ್ಟಾರೆಯಾಗಿ ಇವೆಲ್ಲ ವಿಷಯಗಳಿಗೆ ಉತ್ತರನೂ ಕೊಡಬೇಕಂತ ಪಕ್ಷದ ವರಿಷ್ಠರು ಸುಮ್ಮನಾಗಿದ್ದಾರೆ, ನಾಯಕರು ಸಹ ಸುಮ್ಮನಾಗಿದ್ದಾರೆ. ಅದರ ಪುತ್ರ ಮಾತನಾಡ್ತಿದ್ದಾರೆ ಮತ್ತು ಅವರ ಬೆಂಬಲಿಗರು ಮತ್ತೆ ಮಾತನಾಡುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಈ ಒಂದು ವಿವಾದ ಮತ್ತೆ ಎಲ್ಲಿಗೋ ನಿಲ್ಲುತ್ತೆ ಅಂತ ಅನ್ನೋದು ಕಾದ್ ನೋಡಬೇಕಾಗಿದೆ. Praveen.
Okay Rachappa, thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.